ನಲ್ಲೂರು ರಘುಪತಣ್ಣವರು ಕೆಲವೊಂದು ನುಡಿಗಳನ್ನು ನುಡಿಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ.
ಓಂ ಶಕ್ತಿ. ಎಲ್ಲ ಓಂ ಶಕ್ತಿ ತಾಯಂದ್ರಿಗೆ ನಮಸ್ಕಾರ ಮಾಡ್ತಾ
గలాట్ చేద్దండి అన్న మాట్లాడతావు, మాట్లాడుతున్నండ.
ಇರಮ್ಮ ಇರಮ್ಮ ಸ್ವಲ್ಪ ತಿರ್ರಿ.
ಆಯಂ ಗಲಾಟೆ ತಗ್ನಿಂದ చెప్తుండు. ಎಲ್ಲ ತಾವೆಲ್ಲರೂ ಏನು ಓಂ ಶಕ್ತಿಯ ದರ್ಶನಕ್ಕೆ ಹೋಗ್ತಾ ಇದೀರಿ, ತಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಶುಭ ಹಾರೈಸ್ತಾ, ಏನು ಈ ಒಂದು ಪ್ರವಾಸಕ್ಕೆ ಬಸ್ನ ವ್ಯವಸ್ಥೆಯನ್ನ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರು, ಶಾಸಕರು ಆದಂಥ ಸಮೃದ್ಧಿ ಮಂಜುನಾಥ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ವೈಯಕ್ತಿಕ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ವಿ. ತಾವೆಲ್ಲರೂ ಹೋಗ್ಬಿಟ್ಟು ಆ ತಾಯಿಯಲ್ಲಿ ಬೇಡ್ಕೊ ಬನ್ನಿ. ನಿಮ್ಮ ನೀವು ಮತ್ತು ನಿಮ್ಮ ಕುಟುಂಬ, ನಿಮ್ಮ ಗ್ರಾಮಕ್ಕೆ ಒಳ್ಳೇದಾಗ್ಲಿ. ಅದೇ ರೀತಿ ಏನು ನಮ್ಮ ಶಾಸಕರು ನಮಗೆ ಪ್ರವಾಸಕ್ಕೆ ಬಸ್ ವ್ಯವಸ್ಥೆ ಮಾಡಿಕೊಡ್ತಾರೆ, ಇನ್ನೂ ಪ್ರತಿ ವರ್ಷ ಹೆಚ್ಚಿನ ರೀತಿಯಲ್ಲಿ ಈ ಒಂದು ವ್ಯವಸ್ಥೆ ಮಾಡ್ತಕ್ಕಂಥ ಶಕ್ತಿ ಆ ತಾಯಿ ಅವ್ರಿಗೆ ನೀಡ್ಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು, ನಿಮ್ಮ ಅದೇ ರೀತಿ ನಿಮ್ಮೆಲ್ಲರ ಒಂದು ಆಶೀರ್ವಾದ ನಮ್ಮೇಲೂ ಇರ್ಲಿ. ಎಲ್ಲ ಕ್ಷೇಮವಾಗಿ ಹೋಗಿ ನೀವು ಕ್ಷೇಮವಾಗಿ ಬರಬೇಕು. ಅಲ್ಲಿ ತಾವೇನು ಒಟ್ಟಿಗೆ ಹೋಗ್ತಾ ಇದ್ರಿ, ಎಲ್ಲ ಒಟ್ಟಿಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು, ಯಾಕಂದ್ರೆ ಸ್ವಲ್ಪ ದೂರ ನಡಿಬೇಕಾಗ್ಬೋದು, ಅಲ್ಲಿ ವ್ಯವಸ್ಥೆ ಮಾಡ್ಕೊಂಡು ಬೇಗನೆ ತಾವೆಲ್ಲರೂ ಕ್ಷೇಮವಾಗಿ ಬರ್ಬೇಕಂತ ಹೇಳ್ಬಿಟ್ಟು ಮನವಿ ಮಾಡ್ತಾರೆ.